ಹಾಯ್ ಎಲ್ಲರೂ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಸೂಪರಾಗಿದ್ದೀನಿ. ನಾನು ಇವತ್ತು ಹಳ್ಳಿ ಕೆಲಸಕ್ಕೆ ಹೋಗ್ತಾ ಇದ್ದೀನಿ. ನನ್ನ ಜೊತೆಗೆ ನಿಮಗೂ ಕರ್ಕೊಂಡು ಹೋಗ್ತಾ ಇದ್ದೀನಿ. ಫುಲ್ ಡೇ ನಾವು ಎಷ್ಟು ಮೋಜು ಮಸ್ತಿ ಹಾಗೆ ಏನು ಕೆಲಸವನ್ನು ಮಾಡ್ತೀವಿ ಅಂತ ಹೇಳಿ ತೋರಿಸ್ತೀನಿ, ಆಯಿತಾ? ಫೈನಲಿ ನಾವು ರೀಚ್ ಆದ್ವಿ ವರ್ಕ್ ಮಾಡುವಂತಹ ಪ್ಲೇಸಿಗೆ. ಸೊ ಫುಲ್ ಕಾಡು ನೋಡಿ ಎಷ್ಟು ಚಂದ ಕಾಣಿಸುತ್ತಲ್ವ, ಮಸ್ತಾಗಿ ಕಾಣಿಸುತ್ತೆ. ಹಾಗೆ ಇಲ್ಲಿ ಒಂದು ಸ್ವಲ್ಪ ಬೆಂಕಿ ಕೂಡ ಹಾಕಿದ್ದೀವಿ, ಸೊಳ್ಳೆ ಎಲ್ಲ ಕಡಿಬಾರ್ದು ಅಂತೇಳಿ. ಎಷ್ಟೋ ಜನ ಇಂಥ ಬೆಂಕಿ, ಇಂಥ ಫೈರ್, ಇಂಥ ಕಾಡು, ಇಂಥ ನೇಚರಿಗೋಸ್ಕರ ದುಡ್ಡು ಕೊಟ್ಟು ದಾಂಡೇಲಿ, ಮುಳ್ಳಯ್ಯನಗಿರಿ, ಅಲ್ಲಿ ಇಲ್ಲಿ ಅಂತ ಹೋಗ್ತೀವಿ. ನೋಡಿ, ನಮಗೆ ಮಾತ್ರ ಬೈ ಬರ್ತ್ ನಿಸರ್ಗ ಎಲ್ಲವನ್ನ ಕೊಟ್ಟಿದೆ.
काही पैसे देऊ का?
ನನ್ನೊಟ್ಟಿಗೆ ಇಷ್ಟು ಜನ ಇದ್ದಾರೆ, ಅವ್ರು ಯಾರ ಮುಖ ಸರಿ ಕಾಣಿಸೋದಿಲ್ಲ. ಇಷ್ಟು ಜನ ಇದ್ದಾರೆ ಮತ್ತು ಬರ್ತಾ ಇದ್ದಾರೆ. ಸೊ
आमच्या आल्यावर आम्ही तुका होदोळू सांगते त्यांनी तू त्याला भीती करू येऊ नका किती
ಹೀಗೆ ನನ್ನ ಇವತ್ತಿನ ಜರ್ನಿ ನಡೆಯುತ್ತೆ.
वाघा आलो चेडो गवळ्या पिलालो भावा जांब्या कोल्लालो बापूया कुंब्यार ही बहीण.
ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗಿದೆ, ಕಮೆಂಟ್, ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬನ್ನು ಮಾಡೋದು ಮರಿಬೇಡಿ. ಇನ್ನಷ್ಟು ಇಂಥದೇ ಮಲೆನಾಡಿನ ಕಾಡಿನ ಜರ್ನಿಯ ಬಗ್ಗೆ ಹೇಳ್ತಾ ಹೋಗ್ತೀನಿ. ಈಗ ಮಧ್ಯಾಹ್ನ ಆಗಿದೆ, ಈಗ ಊಟವನ್ನು ಮಾಡುವುದು. ನೀವು ಕೂಡ ನಮ್ಮ ಜೊತೆಗೆ ಬನ್ನಿ. ಒಳ್ಳೆ ಬೆಂಕಿಯ ಜೊತೆಗೆ, ತಂಪಾದ ವಾತಾವರಣದ ಜೊತೆಗೆ ಊಟವನ್ನು ಹಾಗೇ ಸವಿಯೋಣ.
सकाळी पडे ना तो करंट गेला. आमचे गॅस संपला. बरे आले शुक्रारू सपिल्ल्याक सगळे भरून हाडलो उद्याले बघ.
तेणी बी येवच्या ಮಗ ती ಕಡಿ ಬಗ್ಲಾರು ಗೊತ್ತದ, ತಾಂಬಡಿ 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 ನಿಮ್ಮನೆ ಸಾರು ಸಿಕ್ಕಾಪಟ್ಟೆ ಖಾರ.
तिथल्या वेळी ठीक ना मिरचा होता कलर.
ಹ್ಞೂ, ಟೇಸ್ಟ್ ಆಗಿದೆ, ಟೇಸ್ಟ್ ಆಗಿದೆ.
कापली गंध जाऊ का त्याने.
ಹ್ಞೂ, ಗೆ आमची गेला आमची गोड.
लागला मारायचं एकदम जेंगे ना.
मागीर भोंवूंक लागला येवन की
मी काढूनच नाही.
नाही हो.
ना.
गावे जान बरोवन जेवंक बी जायना म्हातारो घरा येन्ना पाव.
एक पटी उठूंक हे हे करूंक न्हिदलो उजो पेटोंक.
उजो पेट म्हाका उज्याची तितली तकली विसनासली पांयाची येवची उजो नाका जाल्लो आनी कामरूक घेवन गेल्लो.
तेन्ना न्हीद पडिल्ली मात्र पक्का पडली बघ.
हे म्हाका मात्र आनी बुडोवंक बी जायना यो बा ते गोबी पिलार मातानी एके ಇಲ್ಲಿ ಇಲ್ಲಿ ಚಾಚಾ ತಲೆ ಯೋಜಿಲ್ಲ ಬಕ್ಲ ಎಣ್ಣೆ ಪಿವುಕುನ್ನ ಒಂದೂರಿ ಒಂದು ತಟ್ಟೆ.
ಮಲೆನಾಡಿನ ಕಾಡಿನಲ್ಲಿ ಒಂದು ದಿನ ಹೀಗಿತ್ತು, ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಹಾಗೆ ಶೇರನ್ನು ಕೂಡ ಮಾಡಿ. ಮಲೆನಾಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹೀಗೆ.